ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಬ್ಯಾಂಗ್ಳೂರಲ್ಲಿ ಒಂದು ಘಟನೆ ನಡೀತು. ಒಂದೇ ಒಂದು ಜಾಬ್ನ ವೇಕೆನ್ಸಿ ಇತ್ತು. ಆ ಒಂದೇ ಒಂದು ಜಾಬ್ನ ವೇಕೆನ್ಸಿಗೆ 15,000 ಜನರು ಬಂದಿದ್ದರು. ಇದನ್ನು ನಾವು ಗಮನಿಸಿದಾಗ ಆ ಎಷ್ಟು ಜನರು ನಿರುದ್ಯೋಗಿಗಳಾಗಿದ್ದಾರೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು ಸ್ನೇಹಿತರೆ. PhD ಮಾಡಿದವರು ಕೂಡ ಪ್ಯೂನ್ ಕೆಲಸಕ್ಕೆ ಇವತ್ತು ಕೆಲಸ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಿದ್ದಾರೆ. ಆ ಮಟ್ಟಕ್ಕೆ ನಾವು ಬಂದಿದ್ದೇವೆ ಸ್ನೇಹಿತರೆ. ಇದಕ್ಕೆ ಕಾರಣ ಏನಂದರೆ, ನೀವು ಇಡೀ ವಿಶ್ವದಲ್ಲೇ ಉತ್ತಮವಾದಂಥ ಕ್ವಾಲಿಫಿಕೇಷನ್ ಅಂತ ನೀವು ಯೂನಿವರ್ಸಿಟಿಗಳಂತ ಬರೆದಾಗ ನಮಗೆ ಸಿಗುವಂಥ ಲೆಕ್ಕ ಬಂದರೆ ಭಾರತದ್ದು ಎರಡೇ ಎರಡು ವಿದ್ಯಾಸಂಸ್ಥೆಗಳು ಬರುತ್ತೆ. IIT ಬರುತ್ತೆ, ಮತ್ತು ಇನ್ನೊಂದು ಬ್ಯಾಂಗ್ಳೂರಿನಂತ ಒಂದು ಇನ್ಸ್ಟಿಟ್ಯೂಟ್ ಅಂತ ಹೆಸರು ಬರುತ್ತೆ. ಅದು ಬಿಟ್ಟರೆ ಟಾಪ್ 20 ಅಲ್ಲ, ಟಾಪ್ 100ಲ್ಲೂ ಕೂಡ ನಮ್ಮ ಯಾವುದೇ ಒಂದು ವಿದ್ಯಾಸಂಸ್ಥೆಗಳು ಬರಲ್ಲ ಸ್ನೇಹಿತರೆ. ಇದರ ಕಾರಣ ಇಷ್ಟೇ, ನಾವು ರಿಸರ್ಚ್ ಮಾಡುವಂಥ ಸಂಶೋಧನೆ, ರಿಸರ್ಚ್ ಇದರಲ್ಲಿ ತುಂಬ ಹಿಂದೆ ಉಳಿದಿದ್ದೇವೆ ಸ್ನೇಹಿತರೆ. ತುಂಬ ಹಿಂದೆ ಉಳಿದ್ರಿಂದ ಅನೇಕ ಜನರು ಏನೇ ವಿದ್ಯೆಗಳನ್ನು ಕಲಿತರೂ ಕೂಡ, ಏನೇ ಸರ್ಟಿಫಿಕೇಟ್ಗಳನ್ನ ಇಟ್ಕೊಂಡ್ರು ಕೂಡ ಆ ಸರ್ಟಿಫಿಕೇಟ್ಗಳಿಗೆ ಯಾವುದೇ ಬೆಲೆ ಇಲ್ಲದ ರೀತಿಯಲ್ಲಿ ಇವತ್ತು ಅನೇಕ ಜನರು ನಿರುದ್ಯೋಗಕ್ಕೆ ಒಳಗಾಗಿದ್ದಾರೆ ಸ್ನೇಹಿತರೆ. ದೇಶದ ವಾಸ್ತವ ಪರಿಸ್ಥಿತಿ ಇದು. ಇದರಿಂದ ದೇಶಕ್ಕಾಗುವಂಥ ದೊಡ್ಡ ಆಘಾತ ಏನಂದರೆ, ನಾವು ಯಾವುದರಲ್ಲೂ ಕೂಡ ಕಮ್ಮಿ ಇಲ್ಲ, ನಾವು ಎಲ್ಲಾದರೂ ಕೂಡ ಸರ್ವಶ್ರೇಷ್ಠವಾಗಿದ್ದೇವೆ, ನಮ್ಮ ನಾಯಕರು ನಮ್ಮನ್ನು ಯಶಸ್ಸಿನ ಉತ್ತುಂಗಕ್ಕೆ ತಗೊಂಡೋಗಿದ್ದಾರೆ ಅನ್ನುವ ಈ ಸುಳ್ಳು ಭಾಷಣಗಳು, ಸುಳ್ಳು ಪ್ರಚಾರಗಳು, ಈ ಸುಳ್ಳು ಪ್ರಚಾರ, ಸುಳ್ಳು ಭಾಷಣ, ಈ ಸುಳ್ಳುಗಳಿಂದವೇ ನಾವಿವತ್ತು ಪಾತಾಳಕ್ಕೆ ಬೀಳೋಕ್ಕೆ ಕಾರಣಗಳು ಸ್ನೇಹಿತರೆ. ಯಾವತ್ತು ನಮ್ಮ ದೇಶದಲ್ಲಿ ಈ ಸುಳ್ಳು ಪ್ರಚಾರಗಳು, ಸುಳ್ಳು ಭಾಷಣಗಳು, ಸುಳ್ಳು ಆಶ್ವಾಸನೆಗಳು ನಿಲ್ಲುತ್ತೋ ಆವತ್ತು ನಾವು ಒಂದೊಂದು ಹೆಜ್ಜೆಯಾಗಿ ಮುಂದೆ ಬರೋಕ್ಕೆ ಸಾಧ್ಯವಾಗುತ್ತೆ. ಅನೇಕ ಜನರ ನಾನು ಈ UPSC ಎಕ್ಸಾಮ್ಗಳಲ್ಲಿ ಅಲ್ಲಿ ಕೆಲವು ಕ್ವಶನ್ಗಳು ಕೇಳುವಾಗ ಅದನ್ನು ಗಮನಿಸಿದ್ದೇನೆ. ಆ ಇಂಟರ್ವ್ಯೂ ಕೊಡೋಕ್ಕೆ ಬಂದವರ ಬಾಯಿಂದ ಕೂಡ ಅನೇಕ ಜನರ ಹತ್ರ ನಾನು ಇದೇ ವಿಚಾರಗಳನ್ನು ಕೇಳಿದ್ದೇನೆ. ವಾಸ್ತವವಾಗಿ ಪ್ರಚಾರಗಳು ಬರುವ ರೀತಿಯಲ್ಲಿ, ರಾಜಕೀಯ ನಾಯಕರು ಕೊಡುವ ಹೇಳಿಕೆ ರೀತಿಯಲ್ಲಿ, ರಾಜಕೀಯ ನಾಯಕರನ್ನು ಬೆಂಬಲಿಸುವವರು ನೀಡುವ ಹೇಳಿಕೆಗಳ ರೀತಿಯಲ್ಲಿ ವಾಸ್ತವ ಸ್ಥಿತಿಗಳಲ್ಲಿ ನಮ್ಮ ದೇಶ ಇವತ್ತು ಇಲ್ಲ ಅಂತ ಆ ಓದಿರೋರಿಗೆ ಅರ್ಥ ಆಗುತ್ತೆ. ಅವರುಗಳು ಅದನ್ನು ವಿವರಿಸ್ತಾರೆ. ವಾಸ್ತವ ನಾವು ಇಲ್ಲ, ಆದರೆ ನಾವು ಆ ಮಟ್ಟಕ್ಕೆ ಬರಬೇಕು. ಆ ಮಟ್ಟಕ್ಕೆ ಬರಬೇಕಂದ್ರೆ ವಾಸ್ತವವಾಗಿ ನಾವು ಅಲ್ಲಿಗೆ ತಲುಪಬೇಕು ಹೊರತು ಭಾಷಣಗಳಿಂದಲ್ಲ, ಸುಳ್ಳು ಪ್ರಚಾರಗಳಿಂದ ಅಲ್ಲ ಅಂತ ಅವರುಗಳು ಅನೇಕ ಬಾರಿ ಹೇಳುವುದನ್ನು ನಾನು ಕೇಳಿದ್ದೇನೆ. ಅದು ಸತ್ಯ ಕೂಡ. ಅದೇ ಜನಸಾಮಾನ್ಯರಿಗೆ, ಸಾಮಾನ್ಯರಲ್ಲಿ ಸಾಮಾನ್ಯರಿಗೆ ಇಂಥ ಯಾವುದೇ ಜ್ಞಾನಗಳು ಇರಲ್ಲ. ಯಾಕಂದರೆ ಈ ಜ್ಞಾನಗಳು ಬರದ ರೀತಿಯಲ್ಲಿ ಅನೇಕ ರೀತಿಯಂಥ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಜನಸಾಮಾನ್ಯರನ್ನು ಇವತ್ತು ಬ್ಯುಸಿಯಾಗಿಸೋಕ್ಕೆ ಬೇಕಾದಂಥ ಎಲ್ಲ ರೀತಿಯಂಥ ವ್ಯವಸ್ಥೆಗಳು ನಡೆದಾಗಿದೆ.
ನಾನಾ ರೀತಿಯಲ್ಲಿ ಜನಗಳು ಬ್ಯುಸಿ ಇದ್ದಾರೆ. ಇಂಥ ವಾಸ್ತವ ಸ್ಥಿತಿಗಳನ್ನು ಅರಿತು ಅದರ ಬಗ್ಗೆ ಚರ್ಚೆ ಮಾಡುವವರು ಕೆಲವೇ ಕೆಲವು ಬೆರಳೆಣಿಕೆ ಜನಗಳು ಅಷ್ಟೇ ಸ್ನೇಹಿತರೆ. ಮುಂದಿನ ದಿನಗಳಾದರೂ ಕೂಡ ಈ ಸುಳ್ಳು ಆಶ್ವಾಸನೆಗಳು, ಈ ಸುಳ್ಳಿನ ಮೂಲಕ ದೇಶವನ್ನು ತುಂಬ ಅದ್ಭುತವಾಗಿ ಕಟ್ಟಿದ್ದೇವೆ, ನಾವು ಎಲ್ಲೋ ಹೋಗ್ತಿದ್ದೇವೆ, ಎಲ್ಲೋ ಹೋಗಿದ್ದೇವೆ ಅನ್ನುವುದೆಲ್ಲ ನಿಲ್ಲಲಿ. ವಾಸ್ತವಿಕವಾಗಿ ಪ್ರತಿಯೊಬ್ಬರು ಅಭಿವೃದ್ಧಿಯನ್ನು ಹೊಂದಲಿ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ನಮಸ್ಕಾರ ಸ್ನೇಹಿತರೆ.